Karnataka ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ಆತ್ಮೀಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರಿಗೆ ಈ ದಿನ ಪೆನ್ಷನ್ ಪಿಂಚಣಿ ಬಗ್ಗೆ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮಗೆಲ್ಲರಿಗೂ ತುಂಬ ಯೂಸ್ಫುಲ್ ಆದಂಥ ಇನ್ಫಾರ್ಮೇಷನ್ನು. ಪ್ರತಿಯೊಬ್ಬರು ತಪ್ಪದೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಪಿಂಚಣಿಯಲ್ಲಿ ಎಷ್ಟು ವಿಧಗಳಿದೆ, ಯಾವ ಪಿಂಚಣಿ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ, ನಿಮಗೆ ಫುಲ್ ಬೆನಿಫಿಟ್ಸ್ ಇದೆ, ಪಿಂಚಣಿಯ ಸೌಲಭ್ಯಗಳು, ಇದರಿಂದ ಆಗುವಂಥ ಉಪಯೋಗಗಳು, ಯಾವ ರೀತಿಯಲ್ಲಿ ನಾವು ಪಿಂಚಣಿ ಪ್ಲಾನನ್ನು ಮಾಡಿದ್ರೆ ಸರ್ಕಾರಿ ನೌಕರರು ನಿವೃತ್ತಿಯ ಜೀವನವನ್ನು ಉತ್ತಮವಾಗಿ ಪಡ್ಕೊಳ್ಬೋದು ಅಂತ ಅದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತಂದಿದ್ದೀನಿ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ರಿ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಈ ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ ಸಾರ್ವಜನಿಕ ಸೇವೆಯನ್ನು ಮಾಡ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ. ಈ ಸರ್ಕಾರಿ ನೌಕರರಿಗೆ ನಿವೃತ್ತಿಯಾದ ನಂತರ ಅವರಿಗೆ ನಿವೃತ್ತಿ ವೇತನವನ್ನು ಕೊಡ್ತಾರೆ. ನಿವೃತ್ತಿಗೆ ಮುಂಚಿತವಾಗಿ ಯಾವುದೋ ಒಂದು ಕಾರಣಕ್ಕೆ, ಪರ್ಸ್ನಲ್ ಕಾರಣ ಇರ್ಬೋದು, ಯಾವುದೋ ಒಂದು ಕಾರಣಕ್ಕೆ ನಮಗೆ ವಾಲಂಟ್ರಿ ರಿಟೈರ್ಮೆಂಟನ್ನು ತಗೊಳ್ಬೇಕಾಗತ್ತೆ. ಸ್ವಯಂ ನಿವೃತ್ತಿಯನ್ನು ಪಡ್ಕೊಳ್ಳೋಂಥ ಅವಕಾಶಗಳು ಇದೆಯಾ? ಸ್ವಯಂ ನಿವೃತ್ತಿ ಯಾವ ಸಮಯದಲ್ಲಿ ಪಡ್ಕೊಂಡ್ರೆ ಯೂಸ್ಫುಲ್ ಆಗತ್ತೆ, ಯಾವ ರೀತಿ ಸ್ವಯಂ ನಿವೃತ್ತಿಯನ್ನು ಲೆಕ್ಕಾಚಾರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ KCSR ನಿಯಮದಂತೆ ನಿವೃತ್ತಿಯ ನಿಯಮಗಳು, ಪೆನ್ಷನ್ ರೂಲ್ಸ್ಗಳು ಯಾವ್ದ್ಯಾವ್ದಿದೆ ಅನ್ನೋದ್ರ ಬಗ್ಗೆ ಈ ದಿನ ನೋಡೋದಾದರೆ, ನಿವೃತ್ತಿ ವೇತನ ಅಂದರೆ ಸರ್ಕಾರಿ ನೌಕರನ್ನು ತೃಪ್ತಿಕರವಾಗಿ ಸಲ್ಲಿಸಿದ ಸೇವೆಗೆ ಪ್ರತಿಫಲವಾಗಿ ನಿವೃತ್ತಿಯ ನಂತರ ಆತ ಜೀವಿತದ ಅವಧಿಯವರೆಗೂ ಸರ್ಕಾರ ಪ್ರತಿ ತಿಂಗಳು ಪಾವತಿಸುವಂತಹ ಸಂಚಿತ ಮೊಬಲ, ಇದನ್ನು ಪೆನ್ಷನ್ ಅಂತ ಕರಿತೀವಿ. ನಿವೃತ್ತಿ ಅಥವಾ ಮರಣ ಉಪದಾನ ಅಂದರೆ ಸೇವೆಯಲ್ಲಿರುವಂಥ ನೌಕರರು ಮರಣ ಹೊಂದಿದರೆ ಅಥವಾ ರಿಟೈರ್ಡ್ ಆದಂಥ ಪಿಂಚಣಿದಾರರು ಮರಣ ಹೊಂದಿದಾಗ ನೌಕರನು ಯಾರಿಗೆ ನಾಮಿನಿ ಮಾಡಿರ್ತಾರಲ್ಲ, ಆ ನಾಮಿನಿ ಮಾಡಿದವರಿಗೆ ಸರ್ಕಾರ ಪಾವತಿಸುವ ನಿರ್ದಿಷ್ಟ ಮೊತ್ತವನ್ನು ಮರಣ ಉಪದಾನ ಅಂತ ಕರಿತೀವಿ. ಈ ನಿವೃತ್ತಿ ವೇತನ ಎಂಬುದಕ್ಕೆ ಪ್ರತ್ಯರ್ಥವಾಗಿ ಬಹಳಷ್ಟು ಪದಗಳನ್ನು ಬಳಸ್ತಾರೆ. ನಿವೃತ್ತಿ ವೇತನವನ್ನು ನಿವೃತ್ತಿ ಉಪದಾನ ಅಂತಲೂ ಕರೀತಾರೆ. ಇದೇ ರೀತಿ ಕುಟುಂಬ ನಿವೃತ್ತಿ ವೇತನದಲ್ಲಿ ಮರಣ ಉಪದಾನವನ್ನು ಸೇರಿಸಿರುತ್ತೆ. ಇದು KCSR ನಿಯಮ 208ರಲ್ಲಿ ಇದ್ರ ಬಗ್ಗೆ ಕ್ಲಿಯರ್ ಕಟ್ ಆಗಿದೆ. ನಿವೃತ್ತಿಯಲ್ಲಿ ವೇತನದಲ್ಲಿ ಹಲವಾರು ವಿಧಗಳಿದೆ. ಪರಿಹಾರ ನಿವೃತ್ತಿ ವೇತನ ಅಂತ ಬರುತ್ತೆ. ನಿಯಮ 259ರಿಂದ 272ರವರೆಗೂ. ಅಸಮರ್ಥತಾ ನಿವೃತ್ತಿ ವೇತನ, ದೈಹಿಕವಾಗಿ ಮಾನಸಿಕವಾಗಿ ಏನಾದ್ರು ತೊಂದರೆ ಆದವರಿಗೆ ಕೊಡೋಂಥದ್ದು. ಇದು KCSR ನಿಯಮ 273ರಿಂದ 282ರಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಸಾಮಾನ್ಯವಾಗಿ ವಯೋನಿವೃತ್ತಿ ಏಜು ರಿಟೈರ್ಮೆಂಟು, ಅದು ನಿಯಮ 283ರಲ್ಲಿ ಕ್ಲಿಯರ್ ಕಟ್ ಆಗಿದೆ. ಅದರಲ್ಲಿ ನಾವು ಈ ದಿನ ಪ್ರಮುಖವಾಗಿ ಚರ್ಚೆ ಮಾಡ್ತಾ ಇರೋಂಥ ವಿಚಾರ ಏನಂದರೆ, ಸ್ವ ಇಚ್ಛೆಯ ನಿವೃತ್ತಿ, ವಾಲಂಟ್ರಿ ರಿಟೈರ್ಮೆಂಟ್. ವಾಲಂಟ್ರಿ ರಿಟೈರ್ಮೆಂಟನ್ನು ಯಾವಾಗ ಪಡ್ಕೊಬೇಕು, ಅದ್ರ ಬಗ್ಗೆ ಏನು ಕಂಡೀಷನ್ ಇದೆ ಅಂತ ನೋಡೋದಾದರೆ, ಒಬ್ಬ ಸರ್ಕಾರಿ ನೌಕರ ಕನಿಷ್ಠ 15 ವರ್ಷಗಳ ಅರ್ಹತಾದಾಯಕ ಸೇವೆಯನ್ನು, ಸರ್ವಿಸನ್ನು ಪೂರ್ಣಗೊಳಿಸಿದಂಥ ನೌಕರನು ಸ್ವ ಇಚ್ಛೆಯಿಂದ ನಿವೃತ್ತಿ ಹೊಂದಲು ಇಚ್ಛಿಸಿದರೆ 3 ಮಂತ್ಸ್ ಬಿಫೋರ್ ನೇಮಕಾತಿ ಪ್ರಾಧಿಕಾರಕ್ಕೆ ನಾನು ವಾಲಂಟ್ರಿ ರಿಟೈರ್ಮೆಂಟ್ ಕೊಡ್ತಾ ಇದ್ದೀನಿ ಅಂತ ಹೇಳಿ ಅನುಮತಿ ಕೋರಿ ತನ್ನ ಮನವಿಯನ್ನು ಸಲ್ಲಿಸ್ಬೋದು. ಇದನ್ನು KCSR ನಿಯಮ 285/1/Aನಲ್ಲಿ ಕ್ಲಿಯರ್ ಕಟ್ಟಾಗಿ ಇದೆ. ಯಾವ ರೀತಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು, ಅದಕ್ಕೆ ಏನೇನು ಕಾರಣಗಳಿರುತ್ತೆ, ಯಾವ ಕಾರಣಕ್ಕಾಗಿ ವಾಲಂಟ್ರಿ ರಿಟೈರ್ಮೆಂಟನ್ನು ನಾವು ತಗೊಬೋದು, ಯಾವ ಸಮಯದಲ್ಲಿ ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡ್ರೆ ಯೂಸ್ಫುಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿವರ ಅದರಲ್ಲಿ ಇರುತ್ತೆ. ಈ ವಾಲಂಟ್ರಿ ರಿಟೈರ್ಮೆಂಟಿಗೆ ಏನೇನು ಕಂಡೀಷನ್ಗಳಿದೆ ಅಂತ ನೋಡೋದಾದರೆ, ಈ ವಾಲಂಟ್ರಿ ರಿಟೈರ್ಮೆಂಟ್ ಪಡೆಯುವಂಥ ವ್ಯಕ್ತಿ ನೇಮಕಾತಿಯ ಪ್ರಾಧಿಕಾರಿ, ಅಪಾಯಿಂಟಿಂಗ್ ಅಥಾರಿಟಿಯವರಿಂದ ವಾಲಂಟ್ರಿ ರಿಟೈರ್ಮೆಂಟಿಗೆ ಅನುಮತಿ ನೀಡಿದ ಆದೇಶ ಹೊರಡಿಸಿದ ದಿನಾಂಕದಿಂದ ಅವರು ವಾಲಂಟ್ರಿ ರಿಟೈರ್ಮೆಂಟು ಜಾರಿಯಾಗತ್ತೆ, ಇಂಪ್ಲಿಮೆಂಟ್ ಆಗತ್ತೆ. ನಿವೃತ್ತಿಗೆ ಅನುಮತಿ ಹೊರಡಿಸುವ ಮುಂಚಿತವಾಗಿ ನೀವು ವಾಲಂಟ್ರಿ ರಿಟೈರ್ಮೆಂಟಿಗೆ ನಾನು ಅರ್ಜೆಂಟ್ ಮಾಡಿದೆ, ಇನ್ನೂ ಸರ್ವಿಸ್ ಮಾಡ್ಬೋದಿತ್ತು, ಸುಮ್ಮನೆ ಅನ್ಯಾಯ ಮಾಡ್ಕೊಂಡೆ ಅಂತ ಹೇಳಿ ನಿಮಗೇನಾದರೂ ಮನಸ್ಸಿಗೆ ಅನಿಸಿದ್ರೆ, ಅಂತಿಮ ಆದೇಶ ಹೊರಡಿಸೋದಕ್ಕಿಂತ ಮುಂಚಿತವಾಗಿ ಸಕಾರಣವನ್ನು ಕೊಟ್ಟು ಮನವಿಯನ್ನು ಹಿಂಪಡೆಯಬಹುದು. ವಾಲಂಟ್ರಿ ರಿಟೈರ್ಮೆಂಟ್ಗೆ ಆದೇಶ ಮಾಡಿ ವಾಲಂಟ್ರಿ ರಿಟೈರ್ಮೆಂಟ್ ಆಗೋಕ್ಕಿಂತ ಮುಂಚಿತವಾಗಿ ನೀವು ಸಕಾರಣವನ್ನು ಕೊಟ್ಬಿಟ್ಟು, ಇಲ್ಲ ನಾನು ಯಾವುದೋ ಆತುರದಲ್ಲಿ ಇಂಥ ನಿರ್ಧಾರ ಕೈಗೊಂಡಿದ್ದೆ, ಹಾಗಾಗಿ ನಾನು ಈಗ ವಾಲಂಟ್ರಿ ರಿಟೈರ್ಮೆಂಟ್ ಹೋಗಲ್ಲ ಅಂತ ಹೇಳಿ ಸಕಾರಣ ಕೊಟ್ಟು ವಾಪಸ್ ಪಡೆಯೋಕ್ಕೂ ಅವಕಾಶಗಳು ಇದೆ. ಯಾರಿಗೆಲ್ಲ ವಾಲಂಟ್ರಿ ರಿಟೈರ್ಮೆಂಟ್ ಕೊಡಕ್ಕೆ ಬರೋದಿಲ್ಲ ಅನ್ನೋದಾದರೆ, ಇಲಾಖಾ ಅಥವಾ ನ್ಯಾಯಾಂಗ ವಿಚಾರಣೆಗಳು, ಆತನ ಮೇಲೆ ಯಾವುದಾದ್ರೂ ಕ್ರಿಮಿನಲ್ ಪ್ರಕರಣಗಳು ಇರ್ತವೆ, ಅದು ವಿಚಾರಣೆಯಲ್ಲಿ ಇರುತ್ತೆ, ಅಥವಾ ಕರ್ತವ್ಯ ಲೋಪ, ಕರ್ತವ್ಯ ನಿರ್ಲಕ್ಷ್ಯತನದಿಂದ ಇಲಾಖಾ ವಿಚಾರಣೆಗಳು, ಡಿಗಳು ನಡೀತಾ ಇರುತ್ತೆ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ. ಇಂಥ ಸಮಯದಲ್ಲಿ ಸರ್ಕಾರಿ ನೌಕರನಿಗೆ ಸ್ವ ಇಚ್ಛೆಯ ನಿವೃತ್ತಿಗೆ ಅನುಮತಿಯನ್ನು ನಿರಾಕರಿಸ್ತಾರೆ. ಅದರ ಜೊತೆಯಲ್ಲಿ ವಯೋ ನಿವೃತ್ತಿಯ ದಿನಾಂಕ ಹಾಗೂ ಸ್ವ ಇಚ್ಛಾ ನಿವೃತ್ತಿಯ ದಿನಾಂಕದ ನಡುವಿನ ವ್ಯತ್ಯಾಸದ ಅವಧಿ ಗರಿಷ್ಠ 5 ವರ್ಷಗಳನ್ನು ಮಿತಿಗೊಳಿಸಿ ವೆಯ್ಟೇಜ್ ಸೌಲಭ್ಯ ಹಾಗೂ ಅರ್ಹತಾದಾಯಕ ಸೇವೆಯನ್ನು ಅದಕ್ಕೆ ಸೇರಿಸಿ ನಿಮಗೆ ಪಿಂಚಣಿ ಲೆಕ್ಕಾಚಾರವನ್ನು ಮಾಡ್ತಾರೆ. ಗರಿಷ್ಠ 50 ವರ್ಷಗಳ ವಯೋಮಿತಿ ಮೀರಿದಂಥ ನೌಕರರು ಬೈ ಚಾನ್ಸ್ ಏನಾದರೂ ವಾಲಂಟ್ರಿ ರಿಟೈರ್ಮೆಂಟನ್ನು ತಗೊಬೇಕು ಅಂದಾಗ ನೇಮಕಾತಿ ಅಧಿಕಾರಿಯಿಂದ ಅನುಮತಿ ಕೋರಿ ನಿವೃತ್ತಿಯನ್ನು ಹೊಂದಬಹುದು. ಅದಕ್ಕೆ 285/1Bನಲ್ಲಿ ಇದಕ್ಕೆ ಉಲ್ಲೇಖ ಇದೆ. ನಿಯಮ 285/1 ಅನ್ವಯ ಎಲ್ಲ ಷರತ್ತುಗಳಿಗೆ ಅನ್ವಯ ಆಗತ್ತೆ. ಆದರೆ 50 ವರ್ಷದ ಮೇಲ್ಪಟ್ಟವರಿಗೆ ವೆಯ್ಟೇಜ್ ಸೌಲಭ್ಯ ಲಭಿಸೋದಿಲ್ಲ. ಈ 5 ಇಯರ್ಸು ವೆಯ್ಟೇಜ್ ಸೌಲಭ್ಯ ಏನಿದೆಯಲ್ಲ ಅದು ಸೇರಿಸಿ ಲೆಕ್ಕಾಚಾರ ಮಾಡೋದಿಲ್ಲ. 50 ವರ್ಷ ನಂತರ ಏನಾದರೂ ನೀವು ವಾಲಂಟರಿ ರಿಟೈರ್ಮೆಂಟನ್ನು ತೆಗೆದುಕೊಂಡ್ರೆ, ಅದಕ್ಕಿಂತ ಮುಂಚಿತವಾಗಿ ಆದರೆ 5 ವರ್ಷ ವೆಯ್ಟೇಜ್ನ ಸೇರಿಸಿ ಕೊಡೋಂಥ ಅವಕಾಶಗಳು ಇದೆ. ಅದ್ರ ಜೊತೆಯಲ್ಲಿ ನೀವು ಯಾವಾಗ ಸ್ವಯಂ ನಿವೃತ್ತಿ ಪಡ್ಕೊಂಡ್ರೆ ಯೂಸ್ಫುಲ್ ಆಗತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, 15 ವರ್ಷ ನಿಮ್ಮ ಸರ್ವಿಸ್ ಆದ ನಂತರ ನೀವು ಯಾವಾಗ ಹೋದರೂ ಕೂಡ, 30 ವರ್ಷದ ಒಳಗೆ ಯಾವಾಗ ಹೋದರೂ ಕೂಡ ನಿಮಗೆ ನೀವು ಹಾಲಿ ಪಡೆಯುತ್ತಿರುವಂಥ ಬೇಸಿಕಲಿ 40% ನಿಮ್ಮ ಪೆನ್ಷನನ್ನು ಫಿಕ್ಸ್ ಮಾಡ್ತಾರೆ. ಹಾಗಾಗಿ ಅನಿವಾರ್ಯ ಕಾರಣಕ್ಕಾಗಿ ಮಾತ್ರ ನೀವು ವಾಲಂಟರಿ ರಿಟೈರ್ಮೆಂಟನ್ನು ಹೋಗ್ಬೋದು. ಇದಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ಮಾಹಿತಿ ಇದ್ದರೆ ನನ್ನ ಕಚೇರಿಯಲ್ಲಿ ಭೇಟಿಯಾಗಿ ಮಾಹಿತಿಯನ್ನು ಪಡ್ಕೊಬೋದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಚಾನಲ್ಗೆ ಜಾಯ್ನ್ ಆಗಿ.